ನಮ್ಮ ತಾಯಿ ಇಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಲಿ ಮಾಡಿ ಒಬ್ಬರು ಒಬ್ರು ಒಬ್ರು ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಇವತ್ತು ನನ್ನ ಅವ್ರು ಇಷ್ಟು ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ಆದರೂ ಅದ್ರ ತಕ್ಕಂತೆಯೇ ನಾನು ಇಷ್ಟು ವರ್ಷ ಓದಿ ಕಷ್ಟಪಟ್ಟು ಡಿಗ್ರಿ ಲೆವೆಲ್ ಬಂದಿದ್ದೀನಿ. ಇವತ್ತು ನಮ್ಗೆ ಈ ಥರ ಗುಡಿಸ್ಲು ಸುಟ್ಟೋಗಿರೋದ್ರಿಂದ ನನ್ನ ಓದಿರೋದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಮ್ಮ ಅಜ್ಜಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದೂ ನಾವೆಲ್ಲ ಕಳ್ಕೊಂಡಿದ್ದೀವಿ.
ಸಂದರ್ಭದಲ್ಲಿ ನಮ್ಮ ನಂದಿ ಟಿವಿ ಸುದ್ದಿ ಮಾಡಿದ ಹಿನ್ನೆಲೆಯಲ್ಲಿ ತಾಲೂಕಿನ ಡಿಎನ್ ವರದರಾಜು ದಂಡಾಧಿಕಾರಿಗಳು ಹಾಗೂ ತಂಡದವರು ಹರಿಹರಪುರ ಗ್ರಾಮಕ್ಕೆ ಭೇಟಿ ನೀಡಿ ಸುಟ್ಟಂತಹ ಗುಡಿಸಲಿನ ಮನೆಯನ್ನ ಪರಿಶೀಲನೆ ಮಾಡಿ ನಂತರ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಇಂದಿನ ಜೀವನಕ್ಕೆ ಬೇಕಾದ ಕೆಲವು ವಸ್ತುಗಳು ಮತ್ತು ಕುಟುಂಬದಲ್ಲಿ ವಿದ್ಯಾಭ್ಯಾಸ ಮಾಡುವ ಹೆಣ್ಣು ಮಕ್ಕಳಿಗೆ ಹಣ ಸಹಾಯ ಮಾಡಿದ್ದಾರೆ. ನಂತರ ತಾಲೂಕು ದಂಡಾಧಿಕಾರಿಗಳಾದ ಡಿಎನ್ ವರದರಾಜು ಅವರು ಮಾತನಾಡಿ, ನಮ್ಮ ಕಂದಾಯ ತನಿಖಾಧಿಕಾರಿ ರಾಮಲಿಂಗಪ್ಪನವರು ಸ್ಥಳಕ್ಕೆ ಬಂದು ನನಗೆ ವರದಿ ಮಾಡಿಕೊಟ್ಟಿದ್ದಾರೆ. ವರದಿ ಮೇರೆಗೆ ನಾನು ಮೇಲಧಿಕಾರಿಗಳಿಗೆ ಕಳಿಸಿದ್ದೇನೆ. ಗುಡಿಸಲಿನಲ್ಲಿ ಇದ್ದಂತಹ ಏನೂ ಸಹ ಉಳಿದಿಲ್ಲ. ಈ ಕುಟುಂಬಕ್ಕೆ ಉಳಿದುಕೊಳ್ಳಲು ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಬೇಕಾಗಿದೆ. ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೌಲಭ್ಯವನ್ನು ಒದಗಿಸಬೇಕು ಎಂದು ತಿಳಿಸಿದ್ದೇನೆ. ಅವರಿಗೆ ನಾವು ರೇಷನ್ ಹಾಗೂ ವಸತಿ ಬಟ್ಟೆಗಳು ಕೊಡುತ್ತಿದ್ದೇವೆ. ಆ ಕುಟುಂಬಕ್ಕೆ ಅತಿ ಶೀಘ್ರದಲ್ಲೇ ಮನೆ ಮಂಜೂರು ಮಾಡುವಂತೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. ತಿಮ್ಮಮ್ಮ ಎಂಬ ವಿದ್ಯಾರ್ಥಿಗೆ ವಿದ್ಯಾಭ್ಯಾಸ ಮಾಡಲು ಏನೆಲ್ಲ ದಾಖಲಾತಿಗಳು ಸುಟ್ಟು ಹೋಗಿದ್ದವೋ ಅವನ್ನೆಲ್ಲ ನಾವು ಕೊಡಿಸುತ್ತೇವೆ ಎಂದು ಭರವಸೆ ಕೊಟ್ಟರು. ನಿಮಗೆ ಯಾವುದೇ ತೊಂದರೆ ಇಲ್ಲದೆ ನಾವು ನಿಮ್ಮ ಜೊತೆಯಲ್ಲಿ ಇರುತ್ತೇವೆ ಎಂದು ಕುಟುಂಬಕ್ಕೆ ಧೈರ್ಯವನ್ನ ತುಂಬಿದ್ದಾರೆ. ಹಾಗೂ ಸಿಕೆಪುರ ಗ್ರಾಮದ ವಿಎಸ್ಎಸ್ಎನ್ ಸೊಸೈಟಿಯಿಂದ ಗುಡಿಸಲು ಸುಟ್ಟಿರುವಂತಹ ಫಲಾನುಭವಿಗಳಿಗೆ ಅಕ್ಕಿ, ಬೇಳೆ, ಎಣ್ಣೆ ಇತ್ಯಾದಿಗಳನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಮಲಿಂಗಪ್ಪ, ಕಂದಾಯ ಇಲಾಖೆಯ ಅಧಿಕಾರಿಗಳು Shanmugha, V A secretary, P D O Rangaswamy, Ranganatha computer, Thimmarayappa, Harisha, Hanumantharayappa, C K Pura, Nagaraju artist, Hariharapura ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ನಾಗರಾಜು ದೇವರಹಟ್ಟಿ, Nandi ಟಿವಿ, ಪಾವಗಡ.
ನಿನ್ನೆ ಹರಿಹರಪುರದಲ್ಲಿ ನಿನ್ನೆ ಸಂಜೆ ಘಟನೆ ಆಗಿದೆ. ಇದು ಈ ಘಟನೆ ಆಗಿದ ತಕ್ಷಣ ನಾನು ನಮ್ಮ ನಮ್ಮ ಸಂಬಂಧಪಟ್ಟ ಕಂದಾಯ ತನಿಖಾಧಿಕಾರಿಗಳ ರಾಮಲಿಂಗಪುರನ ಇಲ್ಲಿ ಕಳಿಸ್ಕೊಟ್ಟು ನಿನ್ನೆ ಸಂಜೆ ಬಂದು ಅವರು ಸ್ಥಳ ತನಿಖೆ ಎಲ್ಲ ಮಾಡಿ ನಮಗೆ ವರದಿಯನ್ನು ಕೊಟ್ಟಿರ್ತಾರೆ. ವರದಿ ಮೇಲೆ ನಾನು ಮೇಲಧಿಕಾರಿಗಳು ಸಹ ವರದಿಯನ್ನು ಸಲ್ಲಿಸಿರ್ತೇನೆ. ತದನಂತರ ಈಗ ಅವರಿಗೆ ಈಗ ಅವರು ಏನು ಗುಡಿಸಲಲ್ಲಿತ್ತು ಎಲ್ಲ ಸಹ ಸುಟ್ಟು ಭಸ್ಮವಾಗಿದೆ, ಅದರೊಳಗೆ ಏನೂ ಸಹ ಉಳಿದಿಲ್ಲ. ಅದಕ್ಕೆ ಅವ್ರಿಗೆ ಅರ್ಜೆಂಟಾಗಿ ತಾತ್ಕಾಲಿಕವಾಗಿ ನಾವು ಸ್ವಲ್ಪ ಅವ್ರಿಗೆ ಒಂದು ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಸ್ಕೂಲ್ಗೆ ಸದ್ಯಕ್ಕೆ ಸ್ಕೂಲಲ್ಲಿ ಒಂದು ಅವ್ರಿಗೆ ಇರೋದಕ್ಕೊಂದು ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀನಿ. ಈಗ ಅಲ್ಲಿ ಕರೆಂಟ್ ಏನೂ ಇಲ್ಲ ಅಂತಾರೆ, ಕರೆಂಟ್ ವ್ಯವಸ್ಥೆ ಮಾಡೋಕ್ಕೂ ಸಹ ನಾನು ಸಂಬಂಧಪಟ್ಟ ಪಿ ಡಿ ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಸ್ವಲ್ಪ ಅವ್ರಿಗೆ ರೇಷನ್ ಸಹ ನಾವು ತಂದು ಕೊಡ್ತಾ ಇದ್ದೀವಿ. ಜೊತೆಯಲ್ಲಿ ಅವ್ರಿಗೆ ಸ್ವಲ್ಪ ಬಟ್ಟೆಗಳು ಎಲ್ಲ ಕೊಡೋಕ್ಕೆ ಹೇಳಿದ್ದೀನಿ. ಈಗ ನಂತರ ಫಸ್ಟ್ ಅವರಿಗೆ ಸ್ಕೂಲಲ್ಲಿ ಸ್ಟೇ ಆಗಲಿ, ಸ್ವಲ್ಪ ಅವ್ರದ್ದು ಜೀವನ ಸುಧಾರಿಸ್ಕೊಳ್ಳಿ. ಜೊತೆಯಲ್ಲಿ ಈಗ ಅವಲೇ ನಾನು ಸಂಬಂಧಪಟ್ಟ ಈ ಹತ್ರ ನೆನ್ನೆ ಬೆಳಗ್ಗೆ ಬೆಳಗ್ಗೆನೇ ಮಾತಾಡಿ ಎಲ್ಲ ಹೇಳಿದ್ದೀನಿ. ಅವರಿಗೆ ಒಂದು ಮನೆಯೂ ಸಹ ಸ್ಯಾಂಕ್ಷನ್, ಮನೆ ಆಲ್ರೆಡಿ ಅವ್ರದ್ದು ಸೈಟ್ ಇದೆ, ಮನೆ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅಂತೇಳಿ ಬೆಳಗ್ಗೆನೇ ಭರವಸೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವರು ಇನ್ನೊಂದು ವಾರ ಹದಿನೈದು ಸಲ ಶೀಘ್ರದಲ್ಲೇ ಅವರ ಮನೆ ಒಂದು ಸ್ಯಾಂಕ್ಷನ್ ಮಾಡಿ ಮನೆ ಕಟ್ಸ್ಕೊಡೋಕೆ ಒಂಚೂರು ವ್ಯವಸ್ಥೆ ಮಾಡೋಕ್ಕೆ ನಾವು ಕ್ರಮ ಕೊಡ್ ಕ್ರಮ ಕೈಗೊಳ್ತೀವಿ. ನಮ್ಮ ಸರ್ಕಾರದಿಂದ ಏನು ಅವ್ರಿಗೆ ಸವಲತ್ತು ಒದಗಿಸ್ಬೇಕು. ಖಂಡಿತ ನಾವು ಸವಲತ್ತು ಒದಗ್ಸಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ತೀನಿ.
ಸರ್, ದಯಮಾಡಿ ನೀವು ನಿವೇಶನ ಒದಗಿಸ್ಕೊಡ್ಬೇಕು ಸರ್.
ಈ ಮೂಲಕ ಎಲ್ಲರೂ ತಿಳಿಸ್ತೀನಿ.
ಅವ್ರಿಗೆ ನಿವೇಶನ ಇಲ್ಲ ಸರ್.
ಹ್ಞೂ ಹ್ಞೂ ಅಲ್ಲಿ ಈಗ ನಾವು ಇದು ಇದಾಕಿದಾರಂತಲ್ಲ, ಪಾಯ ಹಾಕಿದ್ದಾರೆ, ಪಾಯ ಹಾಕಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಅದು ಅದು ಮಗನ ಮ ಹಾಂ ಮಗನ ಇದಿದೆ, ಮಗನ ಅಂಡರಲ್ಲಿದೆ.
ಯಾವುದು?
ಮಗಂದೇ ಮಗನ ಬಾಯಿ ಹಾಕಿದ್ವಿ,
ಹಾಂ,
ಇವ್ರಿಗೆ ಯಾವುದೇ ನಿವೇಶನ ಇಲ್ಲ ಸರ್.
ಓಸೋಕೆ ಆಗಲ್ಲ ಮನೆ ತೆಗ.
ಹೊಸದಾಗಿ ನಿವೇಶನ ಕೊಡಿಸ್ಬೇಕು ಅಂತ ಹೇಳ್ತಾರೆ.
ಹಾಂ, ಹೊಸದಾಗಿ ನಿವೇಶನ ಕೊಡಿಸ್ಬೇಕು ಸರ್.
ಆಯಿತು, ಮಾಡೋಣ, ಅದಕ್ಕೆ ತೊಂದರೆ ಇಲ್ಲ. ನಾನು ಹೇಳ್ತಾ ಇರೋದಂದ್ರೆ ಸದ್ಯಕ್ಕೆ ಆಲ್ರೆಡಿ ನಿವೇಶನ ಇರೋದ್ರಿಂದ ಫಸ್ಟ್ ಮನೆ ಕಟ್ಕೊಂಡ್ಬಿಡ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು.
ಇಲ್ಲ ಸರ್, ನಿವೇಶನ ಇಲ್ಲ ಇವ್ರಿಗೆ, ಖಾಲಿ ನಿವೇಶನ ಇಲ್ಲ.
ಹಾಂ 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 ಖಾಲಿ ನಿವೇಶನ ಪೂರ್ತಿ ಇಲ್ಲ.
ಕಂಡು ಇಲ್ಲ.
ಇಲ್ಲ ಸ
ಓಕೆ ಓಕೆ. ಮತ್ತೆ ಅದು ಬೇಸ್ಮೆಂಟ್ ಹಾಕಿರೋದು ಯಾರ್ದು ಅಂತ ಅದು?
ಇವ್ರ ಮಗಂದು.
ಮಗಂದೇ ಮಗಂದೇ ಅದ್ರಾಗ ಓಸೊಳಗೆ ವಾಸ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಅಲ್ಲ ಆಯ್ತು, ನಾನು ಹೇಳ್ತಾ ಇರೋದಂದ್ರೆ ಸದ್ಯಕ್ಕೆ ಅರ್ಜೆಂಟಾಗಿ ಇವಾಗ ಅದೇನು ನಿವೇಶನ ಇದೆಯಲ್ಲ, ಬೇಸ್ಮೆಂಟ್ ಹಾಕಿದಾರಲ್ಲ, ಅದಕ್ಕೆ ಒಂದು ಮನೆಗೆ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ ಗ್ರಾಮ ಪಂಚಾಯತಿಯಿಂದ. ಮನೆ ಕಟ್ಕೊಂಡು ಫಸ್ಟ್ ಒಳಗೆ ಸೇರ್ಕೊಳ್ಳಿ. ಆಮೇಲೆ ನಿಮಗೆ ಅಲ್ಲಿ ಪಕ್ಕದಲ್ಲಿ ಏನೋ ನಿವೇಶನ ಇದ್ರೆ ನಾನು ಗ್ರಾಮ ಪಂಚಾಯತಿಯವರಿಗೆ ಆಲ್ರೆಡಿ ಈಗ ಇ ಒ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ಆಮೇಲೆ ಪಿ ಡಿ ಅವ್ರಿಗೂ ಹೇಳಿದ್ದೀನಿ, ಸರ್ಕಾರದಿಂದ ಕ್ರಮ ವಹಿಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ಹೆಣ್ಣು ವಿದ್ಯಾಭ್ಯಾಸ ಮಾಡ್ತೈತೆ.
ಹೌದು, ಗೊತ್ತಾಯ್ತು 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 ವಿದ್ಯಾಭ್ಯಾಸ ತೊಂದರೆ ಆಯಿತು.
ಆ ಹುಡುಗಿಗೆ ಒಂದು ಸ್ವಲ್ಪ ನಿಮ್ಮ ಸರ್ಕಾರದ ಕಡೆಯಿಂದ ಏನಾದರೂ ಅನುಕೂಲ ಇನ್ನೂ ಹೆಚ್ಚಿನದಾಗಿ.
ಹಾಂ ಹಾಂ ಖಂಡಿತ ಈಗ ಗೊತ್ತಾಯ್ತು, ಹೇಳ್ತು ಪಾಪ
ಯಾಕೆಂದರೆ ಸರ್, ಅಕ್ಕಿಗೆ ತಾಯಿ ಇಲ್ಲ.
ಹ್ಞೂ.
ಗೊತ್ತಾಯ್ತು. ಹುಡುಗಿ ಅವಳೇ ಬಂತು ಹೇಳುತ್ತೆಲ್ಲ ಕಷ್ಟ ಎಲ್ಲ ಹೇಳಿದ್ರು.
ಹ್ಞೂ.
ಅಲ್ಲಿ ಹೇಳ್ತಾರಲ್ಲ.
ನಾನು ಕೇಳಿಸ್ಕೊಂಡೆ. ಆ ಬುಕ್ಸು ಎಲ್ಲ ಸಹ ಎಲ್ಲ ಸಹ ಸುಟ್ಟೋಗ್ಬಿಟ್ಟಿದೆ ಸರ್ ಅಂತ ಹೇಳ್ತು. ಅದಕ್ಕೆ ನಮ್ಮ ಸರ್ಕಾರದಿಂದ ಏನು ಅನುಕೂಲ ಆಗುತ್ತಾ ಖಂಡಿತ ಮ್ಯಾಕ್ಸಿಮಮ್ ನಮ್ಮ ಪ್ರಯತ್ನ ಪಟ್ಟು ಕೊಡಿಸ್ಕೊಡೋಕೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಹಾಂ, ಸದ್ಯಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ಯಾರಿಗೆ ಯಾವ್ದು ಯಾವುದೇ ಕಾರಣಕ್ಕೂ ಯಾರು ಸಹ ಹೆದರ್ಕೋಬೇಡಿ, ಧೈರ್ಯವಾಗಿರಿ, ನಿಮ್ಮ ಪರವಾಗಿ ನಾವು ಇರ್ತೀವಿ ಅಂತಲೇ ಹೇಳಿದ್ದೀನಿ. ಅವ್ರಿಗೇನೇ ತೊಂದರೆ ನಮ್ಗೆ ಕಾಲ್ ಮಾಡಿ ನಾನು ಖಂಡಿತ ಬಂದು ಅಟೆಂಡ್ ಮಾಡ್ತೀವಿ. ಹಾಂ, ಅವ್ರಿಗೆ ಏನಾರು ಏನೋ ತೊಂದರೆ ಆದರೆ ನಾವೀಗ ಎಮರ್ಜೆನ್ಸಿಗೆ ಸದ್ಯಕ್ಕೆ ಸ್ಕೂಲಲ್ಲಿ ಎಲ್ಲ ಲೈಟ್ಸ್ ಲೈಟಿಂಗ್ಸ್ ಲೈಟರ್ಸ್ ಲೈಟ್ಸ್ ಲೈಟಿಂಗ್ಸ್ ಎಲ್ಲ ಹಾಕಕ್ಕೆ ಹೇಳಿದ್ದೀನಿ ಪಿ ಡಿ ಅವ್ರಿಗೆ. ಲೈಟ್ ಎಲ್ಲ ಹಾಕಿ ಅಲ್ಲಿ ಇರಕ್ಕೆ ವಾಸ್ತವಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ.
ಅಲ್ಲ ಸರ್, ಈಗ ಸ್ಕೂಲ್ ಅಂದರೆ ಅವ್ರಿಗೆ ಅಲ್ಲಿ
ಹಾಂ,
ಮಕ್ಕಳಿಗೆ ಏನಾದ್ರು.
ಫ್ರೀಯಾಗಿರೋ, ಹಾಗಾಗಿ ಇಲ್ಲೆಲ್ಲರ ತಾತ್ಕಾಲಿಕ ಒಂದು ಟೆಂಟ ಮಾಡಿಕೊಟ್ರೆ ನೀವು ಉತ್ತಮ. ಪಂಚಾಯತಿ ಕಡೆಯಿಂದನೋ ನಿಮ್ಮ ಕಡೆಯಿಂದನೋ ಯಾವ್ದು ಕಡೆಯಿಂದ ಹಾಂ ಇಲ್ಲೇ ಮಾಡಿಕೊಟ್ಬಿಟ್ರೆ ಉತ್ತಮ ಅಂತ.
ಏನು ಇಲ್ಲೇ ಇಲ್ಲೇ ಮಾಡ್ಕೊಡೋದಂತನಾ? ಸದ್ಯಕ್ಕೆ ನಾನು ಒಂದು ಎರಡು ಮೂರು ಸಲ ಇರಲಿ, ಇವಾಗ ಅರ್ಜೆಂಟ್ ಎಮರ್ಜೆನ್ಸಿಗೆ ನಾನು ಹೇಳ್ತಾ ಇರೋದು. ಇವಾಗ ಆಗಿದ್ದಿಲ್ಲ, ಈ ಘಟನೆ ಆಗಿದೆಯಲ್ಲ, ನಿಮ್ಮ ಹೆಸರು ಗೊತ್ತಾಗಿಲ್ಲ ಇವರೇ.
ನಾಗರಾಜ್.
ನಾಗರಾಜ್, ಇವನ ಹೆಸರು
ನಾಗರಾಜ್.
ನಾಗರಾಜ್ ನಾಗರಾಜ್.
ನಾನು ಹೇಳ್ತೀನಿ, ತಗೋಬಿಡಿ ತಗೋಬಿಡಿ. ನಾನು ಹೇಳ್ತಾ ಇರೋದು ನಾಗರಾಜ್ ಅವರೇ, ಅರ್ಜೆಂಟಾಗಿ ಫಸ್ಟ್ ಆ ಸ್ಕೂಲಲ್ಲಿ ಫಸ್ಟ್ ಹೋಗ್ಲಿ, ಒನ್ ಆರ್ ಟೂ ಡೇಸ್ ಇರಲಿ, ಆಮೇಲೆ ನಾನು
ಹಾಂ ಸರ್, ಹಾಂ ಸರ್,
ಅಲ್ಲಿ ಸಪ್ಪು ನಾಲ್ಕು ಹೊತ್ಕೊಂಡು ಹೋಗಕ್ಕಾಗಲ್ಲ.
ಡಿಸ್ಕಷನ್ ಮಾಡಿ ಇವ ಹತ್ರ ಮಾತಾಡಿ ವ್ಯವಸ್ಥೆ ಪಡ್ಸಕ್ಕೆ ಮಾಡೋಣ.
ಗಾಡಕ್ಕೆ ನಾಲ್ಕು ಗಾಡಕ್ಕೆ ಬೇಡ,
ನೀವು ಹೇಳ್ದಂಗೆ ಹಾಂ,
ಖಂಡಿತ ಖಂಡಿತ.
ಬರೋದಪ್ಪಾಜಿ.
ಖಂಡಿತ.